ಮರಿತಿಬ್ಬೇಗೌಡರು ಇತ್ತೀಚೆಗೇನು ಕಾಂಗ್ರೆಸ್ ಬಂದಿಲ್ಲ. ಕಳೆದ ಸುಮಾರು ಒಂದು 3-4 ವರ್ಷಗಳಿಂದ ಅವರು ಅವರ ಪಕ್ಷವನ್ನು ಬಿಟ್ಟು ಕಾಂಗ್ರೆಸ್ ಜೊತೆ ಗುರುತಿಸ್ಕೊಂಡಿದ್ದಾರೆ. ಹಾಗಾಗಿ ಅವರು ಪಕ್ಷಕ್ಕೆ ಇತ್ತೀಚೆಗೆ ಸೇರಿದರೂ ಕೂಡ ಅವರ ಪಕ್ಷವನ್ನು ಬೇರ್ಪಡಿಸಿ ಭಾಳ ಒಂದು 4-5 ವರ್ಷಗಳಿಂದ ಅವರಿಂದ ದೂರ ಉಳ್ಕೊಂಡಿದ್ದಾರೆ. ದೂರ ಉಳ್ಕೊಂಡು ಅವರು ಕಾಂಗ್ರೆಸ್ಸಿಗೆ ಬಂದಿದ್ದಾರೆ. ಒಟ್ಟಲೆ ಕಾಂಗ್ರೆಸ್ ಬಂದಿದ್ದಾರೆ. ಜೊತೆಗೆ ಮರಿತಿಬ್ಬೇಗೌಡರು ತಮಗೆ ಗೊತ್ತಿದ್ದಾಗಲೇ 4 ಸಾರಿ ಅವರು ಗೆದ್ದಿದ್ದಾರೆ. ಆ ಕ್ಷೇತ್ರದಲ್ಲಿ 4 ಬಾರಿ ಗೆದ್ದಿದ್ದಾರೆ. ಮತ್ತು ಶಿಕ್ಷಕರ ಪರವಾಗಿ ಶಿಕ್ಷಕರ ಕಷ್ಟ ಸುಖಗಳ ಬಗ್ಗೆ ಮತ್ತು ಅವ್ರಿಗೆ ಆಗಬೇಕಾದಂಥ ವೇತನ ಪರಿಷ್ಕರಣೆ ಇರ್ಬೋದು, ಮತ್ತು ಸರ್ವಿಸ್ ಬಗ್ಗೆ ಇರ್ಬೋದು, ಅಥವಾ ಪೆನ್ಷನ್ ಬಗ್ಗೆ ಇರ್ಬೋದು, ಮತ್ತು ಅನುದಾನ ಪಡಿತಕ್ಕಂಥ ಶಾಲೆಗಳಿರ್ತಕ್ಕಂಥ ತೊಂದರೆಗಳು ಮತ್ತು ಅಲ್ಲಿ ಶಿಕ್ಷಕರ ತೊಂದರೆಗಳು, ಹೀಗೆ ಕಳೆದ ಸುಮಾರು 25 ವರ್ಷಗಳಿಂದ ಅವರು ಸತತವಾಗಿ ಇಡೀ ಶಿಕ್ಷಕರ ಕಷ್ಟ ಸುಖಗಳಿಗೆ ಸ್ಪಂದಿಸ್ಕೊಂಡು ಬಂದಿದ್ದಾರೆ. ಹಾಗಾಗಿ ಅವರು ದಳದಲ್ಲಿದ್ದರೂ ಗೆದ್ದಿದ್ದಾರೆ, ಕಾಂಗ್ರೆಸ್ ಇದ್ದಾಗಲೂ ಗೆದ್ದಿದ್ದಾರೆ, ಇಂಡಿಪೆಂಡೆಂಟ್ ಆಗೂ ಗೆದ್ದಿದ್ದಾರೆ. ಹಾಗಾಗಿ ತಮ್ಮದೇ ಆದ ನೆಟ್ವರ್ಕ್ ಇದೆ ಅವರಿಗೆ, ನೆಟ್ವರ್ಕ್ ಇದೆ ಮತ್ತು ಇದೆ. ಹಾಗಾಗಿ ಅವರು ಕಾಂಗ್ರೆಸ್ ಪಕ್ಷ ಬಂದಿರೋದ್ರಿಂದ ನಾವು ಕಾಂಗ್ರೆಸ್ಸಿಂದ ಸ್ವಾಗತ ಮಾಡಿದ್ದೀವಿ. ಮತ್ತು ಅವರು ಕಾಂಗ್ರೆಸ್ ತತ್ವ ಸಿದ್ಧಾಂತಕ್ಕೆ ಒಪ್ಕೊಂಡಿದ್ದಾರೆ. ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬ್ರ ನೇತೃತ್ವದಲ್ಲಿ ಅವರು ಬಂದಿದ್ದಾರೆ, ಅವ್ರ ಜೊತೆ ಇದ್ದಾರೆ. ಹಾಗಾಗಿ ನಮ್ಮೆಲ್ಲ ಕಳೆದ ಎಲೆಕ್ಷನ್ಗಳೆಲ್ಲ ಅವರೆಲ್ಲ ನಮ್ಮ ಕಾಂಗ್ರೆಸ್ ಪರ ದುಡಿದಿದ್ದಾರೆ. ಹಾಗಾಗಿ ನಾವು ಕಾಂಗ್ರೆಸ್ ಪಕ್ಷದಿಂದ ಅವ್ರು ಟಿಕೆಟ್ ಪಡೆದಿರೋದ್ರಿಂದ ನಾವು ಕಾಂಗ್ರೆಸ್ ಪರವಾಗಿ, ಕಾಂಗ್ರೆಸ್ ಪಕ್ಷದಿಂದ ಅವರ ಪರವಾಗಿಲ್ಲ ಇದು ಮಾಡ್ತಾಯಿದ್ದೀವಿ. ಸೊ ನಾನು ನೋಡಿದ ಪೈಕಿ ಈಗ 4-5 ಜಿಲ್ಲೆಗಳಲ್ಲಿ ನಾನು ಸುಮಾರು ಈಗ ಮೈಸೂರು, ಚಾಮರಾಜನಗರ, ಹಾಸನ ಮತ್ತು ಈ ಕಡೆ ಎಲ್ಲ ಹೋಗಿದ್ದೆ, ಮಂಡ್ಯ ಕಡೆ ಎಲ್ಲ ಹೋಗಿದ್ದೆ. ಅವರ ಪರ ಭಾಳಷ್ಟು ಒಲವಿದೆ ಮತ್ತು ವೇವು ಇದೆ. ಆಮೇಲೆ ಈಗ ಬಂದಿರತಕ್ಕಂಥ ಅಭ್ಯರ್ಥಿ ಹೊಸಬರು, ಕ್ಷೇತ್ರಕ್ಕೆ ಹೊಸಬರು. ಅವರೇನೋ ವ್ಯಾಪಾರ ಕಮರ್ಷಿಯಲ್ ಬಿಸ್ನೆಸ್ ಮಾಡ್ಕೊಂಡಿದ್ರಂತೆ, ಏನೋ ನೋಡೋಣ ಅಂತ ಬಂದಿದ್ದಾರೆ. ಇಲ್ಲಿ ಉಪಾಧ್ಯಾಯರು ಸುಶಿಕ್ಷಿತರು, ವಿದ್ಯಾವಂತರು, ಅವರೆಲ್ಲನೂ ನೋಡ್ತಾರೆ. ಅವರು ವ್ಯಾಪಾರ ಮಾಡಿಕೊಂಡು ರಾಜಕೀಯಕ್ಕೋಸ್ಕರ ದುಡ್ಡು ಖರ್ಚು ಮಾಡ್ಕೊಂಡು ದುಡ್ಡಿದೆ ಅಂದ್ಕೊಂಡು ಬಂದಿರ್ತಾರೆ. ಇವರು ಇಡೀ ಜೀವನವನ್ನೇ ಶಿಕ್ಷಕರಿಗೋಸ್ಕರ ಮುಡುಪಾಗಿಟ್ಟಿದ್ದಾರೆ ಮತ್ತು ಹೋರಾಟ ಮಾಡ್ತಾಯಿದ್ದಾರೆ. ಹಾಗಾಗಿ ಯಾವುದೇ ತೊಂದರೆ ಇಲ್ಲದೇ ನಿರರ್ಗಳವಾಗಿ ಹೆಚ್ಚೆಚ್ಚಿನ ಬಹುಮತದಿಂದ ಮರಿತಿಬ್ಬೇಗೌಡರು ಗೆಲ್ತಾರೆ ಅನ್ನೋದ್ರಲ್ಲಿ ಯಾವುದೇ ಸಂದೇಹ ಇಲ್ಲ ಅಂತ ಹೇಳ್ತೀನಿ.
ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಇರೋದು ಅನುಕೂಲ ಆಗುತ್ತಾ ಅವ್ರಿಗೆ ಗೆಲ್ಲೋದಕ್ಕೆ?
ಆಗುತ್ತೆ, ಆಗುತ್ತೆ, ಆಗುತ್ತೆ. ಕಾಂಗ್ರೆಸ್ ಈಗಾಗಲೇ ತಾವು ನೋಡಿದ್ದೀರಿ, ವಿಧಾನಸೌಧದಲ್ಲಿ ಒಳ್ಳೆ ರಿಸಲ್ಟ್ ಕೊಟ್ಟಿದ್ದಾರೆ ಜನಾಂಗ, ಪಾರ್ಲಿಮೆಂಟ್ಲು ಕೂಡ ಒಳ್ಳೆ ಚೆನ್ನಾಗಿ ಕೊಟ್ಟಿದ್ದಾರೆ, ಸ್ಪಂದನೆ ಕೊಟ್ಟಿದ್ದಾರೆ. ಇದು 3ನೇ ಚುನಾವಣೆ. ಸೊ ಇಲ್ಲೂ ಕೂಡ ನಮಗೆ ಕಾಂಗ್ರೆಸ್ ಪರವಾಗಿ ಮತ ಹಾಕ್ತಾರೆ ಮತ್ತು ಬುದ್ಧಿಜೀವಿಗಳು ಮತ್ತು ವಿದ್ಯಾವಂತರು ಮತ್ತು ಶಿಕ್ಷಕ ವರ್ಗದವರು ಕಾಂಗ್ರೆಸ್ ಪರ ಇದ್ದಾರೆ, ಹಾಕಿ ಹಾಕ್ತಾರೆ ಮತ್ತು ಗೆಲುವು ಖಂಡಿತ ಅಂತ ಹೇಳ್ತೀನಿ.